ಪಟ್ಟಣದ ರಾಘವೇಂದ್ರ ಮಠದಲ್ಲಿ ಶ್ರೀ ಶಂಕರ ಉಪದೇಶಾಮೃತ ಉಪನ್ಯಾಸ. ಸನಾತನ ಧರ್ಮವನ್ನ ಉಳಿಸಲು ಶ್ರೀ ಶಂಕರಾಚಾರ್ಯರು ಸತತವಾಗಿ ಹೋರಾಟ ಮಾಡಿ ಸನಾತನ ಧರ್ಮವನ್ನ ಉಳಿಸಿ ನಮ್ಮ ಸಂಸ್ಕೃತಿಯನ್ನ ಬೆಳೆಸಿದ್ದಾರೆ ಎಂದು ಶಿರಳಗಿ ತಾಲೂಕಿನ ಚೈತನ್ಯ ರಾಜಾರಾಮ ಕ್ಷೇತ್ರದ ಸಿದ್ದಾಪುರದ ಶ್ರೀಗಳಾದ ಶ್ರೀ ಬ್ರಹ್ಮಾನಂದ ಭಾರತಿ ತೀರ್ಥರು ಉಪನ್ಯಾಸ ನೀಡಿದರು. ಪಟ್ಟಣದ ಬ್ರಾಹ್ಮಣ ಗಲ್ಲಿಯಲ್ಲಿರುವ ರಾಘವೇಂದ್ರ ಮಠದಲ್ಲಿ ಶ್ರೀ ಶಂಕರ ಉಪದೇಶಾಮೃತ ಉಪನ್ಯಾಸ ಕಾರ್ಯಕ್ರಮದಲ್ಲಿ ವಿಪ್ರ ಬಾಂಧವರಿಗೆ ಉಪನ್ಯಾಸ ನೀಡಿದ ಅವರು, ಶಂಕರಾಚಾರ್ಯರು ಜಗತ್ತಿನಲ್ಲಿಯೇ ತನ್ನದೇ ಆದ ಅಸ್ತಿತ್ವವನ್ನ ಕಾಪಾಡಿಕೊಂಡು ಬಂದಿರುವ ಸನಾತನ ಧರ್ಮವನ್ನ ಉಳಿಸಲು ಅಖಂಡ ಭಾರತವನ್ನ ಒಂದು ಮಾಡಿ ನಾಲ್ಕು ದಿಕ್ಕುಗಳಲ್ಲಿ ಶಾಖಾ ಮಠಗಳನ್ನ ಸ್ಥಾಪನೆ ಮಾಡಿ ಅವತ್ತಿನಿಂದ ಇವತ್ತಿನವರೆಗೂ ಸನಾತನ ಧರ್ಮವನ್ನ ಎತ್ತಿ ಹಿಡಿದು ರಕ್ಷಣೆ ಮಾಡಿದ್ದಾರೆ. ಭಾರತದಲ್ಲಿ ಬ್ರಿಟಿಷರು, ಫ್ರೆಂಚರು, ಮೊಘಲರು ಬಂದು ಸನಾತನ ಧರ್ಮವನ್ನ ಆಳಿಸಲು ಸಾಕಷ್ಟು ಪ್ರಯತ್ನ ಮಾಡಿದರು. ಅದರಂತೆ ವಿದೇಶದ ಅನೇಕ ಮತಗಳು ಸರ್ವನಾಶವಾಗಿ ಹೋದವು. ಆದರೆ ಸನಾತನ ಸಂಸ್ಕೃತಿ ನಾಶವಾಗಲಿಲ್ಲ, ಮತ್ತೆ ಮುಂದೆಯೂ ನಾಶವಾಗುವುದಿಲ್ಲ. ಯಾಕೆಂದ್ರೆ ಯತಿವರಣ್ಯ ಶಂಕರಾಚಾರ್ಯರು ಎಲ್ಲವನ್ನ ಸಂಸ್ಕೃತಿಯ ಉಳಿವಿಗಾಗಿ ಸಮರ್ಪಣೆ ಮಾಡಿದ್ದಾರೆ. ಇಂಥವರಿಗೆ ಕೃತಜ್ಞತೆ ಸಲ್ಲಿಸಲು ಪೂಜೆ, ಆರಾಧನೆ, ಪ್ರಾರ್ಥನೆ ಮಾಡಿದರೆ ಸಾಲದು. ಹೊರತಾಗಿ ನಮ್ಮ ಸನಾತನ ಧರ್ಮದ ಬಗ್ಗೆ ಉಪನಿಷತ್ತು, ಭಗವದ್ಗೀತೆ, ಶ್ರೀ ಶಂಕರಾಚಾರ್ಯರ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸಬೇಕು. ಇದರ ಅರ್ಥಗಳಿಂದ, ಶಂಕರಾಚಾರ್ಯರ ಉಪದೇಶಗಳಿಂದ, ಭಗವದ್ಗೀತೆಯ ಸಾರದಿಂದ ನಮ್ಮ ಬದುಕಿನ ಜೊತೆಗೆ ಪ್ರಪಂಚದ ಎಲ್ಲ ಬಂಧರು ಸುಂದರವಾಗಿರಿಸಲು ಸಾಧ್ಯ ಎಂದು ಉಪದೇಶ ಮಾಡಿದರು. ಈ ಕಾರ್ಯಕ್ರಮದ ಅಂಗವಾಗಿ ಶ್ರುತಿ ಜಾನಿಬ್, ಉಮಾ ದೇಶಪಾಂಡೆ, ಸಕ್ಕುಬಾಯಿ ಕುಲಕರ್ಣಿ ಮತ್ತು ಅನೇಕ ಮಹಿಳೆಯರಿಂದ ಭಜನಾ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಶ್ರೀ ಬ್ರಹ್ಮಾನಂದ ಭಾರತಿ ತೀರ್ಥರ ಆಗಮನಕ್ಕೆ ವಿಪ್ರ ಸಂಪ್ರ ಉಡುಗೆಯಲ್ಲಿ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಮಠದ ಅರ್ಚಕ ಗುರುರಾಜ ಆಚಾರ್ಯ, ಸಮಾಜದ ಅಧ್ಯಕ್ಷ ಗಿರೀಶ್ ಜಾನಿಬ್, ಕಾರ್ಯದರ್ಶಿ ಅನಂತ ನಾಗ ದೇಶಪಾಂಡೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV 4 news, Chittapur.
ಮಾಡ್ತಾ ಇದ್ದಾರೆ. ಅದಕ್ಕಿಂತ ದೊಡ್ಡ ದೊಡ್ಡ ವಯಸ್ಸಿನ ವಿದ್ಯಾರ್ಥಿಗಳು ಬಂದು ಕಲಿತಾ ಇದ್ದಾರೆ. ಎಲ್ಲಿ? ಕಾಲಡಿಯಲ್ಲಿ. ಶಂಕರರು ಅಷ್ಟು ಸಣ್ಣ ವಯಸ್ಸಿನಲ್ಲಿ ಗುರುಕುಲ ಆರಂಭ ಮಾಡಿದ್ರು. 8ನೇ ವಯಸ್ಸಿನಲ್ಲಿ ಸನ್ಯಾಸ ದೀಕ್ಷೆ. ಒಬ್ಬರೇ ನಡ್ಕೊಂಡು ಹೋಗ್ತಾರೆ. ಮಧ್ಯಪ್ರದೇಶದಲ್ಲಿರುವ ಓಂಕಾರೇಶ್ವರದ ನರ್ಮದಾ ತೀರದ ಗುಹೆಯಲ್ಲಿರುವ ಗೋವಿಂದ ಭಗವತ್ಪಾದರ ಬಳಿಗೆ 8 ವರ್ಷದ ಬಾಲಕ ಹೋಗ್ತಾನೆ. ಅವರ ಬಳಿಯಲ್ಲಿ ಷಟ್ ಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾರೆ. ದ್ವಾದಶೇ ಸರ್ವಶಾಸ್ತ್ರವಿದು, 12 ವರ್ಷಕ್ಕೆ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. 16 ವರ್ಷಕ್ಕೆ ಬ್ರಹ್ಮಸೂತ್ರ, ಭಗವದ್ಗೀತೆ, ಉಪನಿಷತ್ತು, ಪ್ರಸ್ಥಾನತ್ರಯಿಗೆ ಅತ್ಯಂತ ವಿದ್ವತ್ಪೂರ್ಣವಾದ ಭಾಷ್ಯವನ್ನು ಬರೆದರು. 16 ವರ್ಷಕ್ಕೆ ಭಾಷ್ಯ ಬರೆದ ಮೇಲೆ ವೇದವ್ಯಾಸರಿಂದ ಅವರಿಗೆ ಅನುಗ್ರಹ ಆಗಿ ಮತ್ತೆ 16 ವರ್ಷ ಜಾಸ್ತಿ ಸಿಕ್ತು ಅವರಿಗೆ.
ಆ 16 ವರ್ಷದಲ್ಲಿ ಅಖಂಡ ಭಾರತವನ್ನು 3 ಬಾರಿ ಸಂಚರಿಸಿ 72 ಮತಗಳಿತ್ತಂತೆ ನಮ್ಮ ದೇಶದಲ್ಲಿ. 72 ಬೇರೆ ಬೇರೆ ಶಾಖಾ ಮತಗಳು ಅಂದ್ರೇನು, ವೈದಿಕ ಪಂಥದಲ್ಲೇ ಹುಟ್ಟಿದವು. ನಾವೇ ಶ್ರೇಷ್ಠ, ನಾವೇ ಶ್ರೇಷ್ಠ, ನಾವೇ ಶ್ರೇಷ್ಠ. ಇಲ್ಲಪ್ಪ, ಹಾಗೆ ಮಾಡಬೇಡಿ. ನೀವು ವಿಷ್ಣುವನ್ನು ಪೂಜಿಸ್ತೀರೋ, ಶಿವನನ್ನು ಪೂಜಿಸ್ತೀರೋ, ದುರ್ಗೆಯನ್ನು ಪೂಜಿಸ್ತೀರೋ, ರಾಮನನ್ನು ಪೂಜಿಸ್ತೀರೋ, ಎಲ್ಲವೂ ಒಬ್ಬನೇ ಪರಬ್ರಹ್ಮ, ಒಬ್ಬನೇ ಪರಮಾತ್ಮ. ಅವನಿಗೆ ಬೇರೆ ನಾಮ, ಬೇರೆ ರೂಪ, ಬೇರೆ ಹೆಸರು, ಇದೆಲ್ಲ ಬೇರೆ ಬೇರೆ. ಒಬ್ಬನೇ ಪರಮಾತ್ಮ ಅಪ್ಪ, ಒಬ್ಬನೇ ಪರಮಾತ್ಮ. ಜಗಳ ಮಾಡಬೇಡಿ. ಎಲ್ಲರನ್ನ ಸೇರಿಸಿ ಸಮನ್ವಯ ಮಾಡಿದ್ರು.